ವಿಶ್ವವಿಖ್ಯಾತ ನಾಡ ಹಬ್ಬ ಮೈಸೂರು ದಸರಾದಲ್ಲಿ ಪರಂಪರೆಗಳ ಅನಾವರಣಗೊಳ್ತಾ ಇದೆ. ಹಾಗಾಗಿಯೇ ಕೂಡ ಇವತ್ತು ಪಾರಂಪರಿಕ ನಡಿಗೆಯನ್ನು ಮಾಡುವಂತಹ ಮುಖಾಂತರವಾಗಿ ಯುವ ಸಮೂಹಕ್ಕೆ ಮೈಸೂರಿನಲ್ಲಿರ್ತಕ್ಕಂತಹ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಈಗ ಪುರಾತತ್ವ ಇಲಾಖೆ ಮುಂದಾಗಿರುವಂಥದ್ದು. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇತಿಹಾಸ ತಜ್ಞರಾಗಿರ್ತಕ್ಕಂಥ ಸೆಲ್ವಪಿಳ್ಳೈ ಅಯ್ಯಂಗಾರ್ ಅವರನ್ನ ಮುಟ್ಟಿದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತೇನೆ. ಸರ್, ಈ ಒಂದು ನಡಿಗೆ ಉದ್ದೇಶ ಏನು ಸರ್ ಪ್ರಮುಖವಾಗಿ?
ಅಂದರೆ ನಮ್ಮ ಯುವ ಜನತೆಯಲ್ಲಿ ಮತ್ತು ಜನತೆಯಲ್ಲಿ ಪರಂಪರೆಯ ಬಗ್ಗೆ ಅಭಿಮಾನವನ್ನು ಮೂಡಿಸೋದು, ಅವರಿಗೆ ಅದರ ಒಂದು ಇತಿಹಾಸವನ್ನು ತಿಳಿಸೋದು, ಅದರ ಅರಿವನ್ನು ಮೂಡಿಸಿ ಅದರ ಸಂರಕ್ಷಣೆಯಲ್ಲಿ ಅವರು ತೊಡಗಿಸ್ಕೊಳ್ಳಂಗೆ ಮಾಡೋದೇ ಇದರ ಉದ್ದೇಶ.
ಸರ್, ಇವಾಗ ಯಾವೆಲ್ಲ ಕಟ್ಟಡಗಳನ್ನು ಇವತ್ತು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸ್ತೀರಾ ಸರ್?
ಇವತ್ತು ನಾವು ರಂಗಾಚಾರ್ಲು ಪುರಭವನವನ್ನು ನಾವು ಫಸ್ಟು ತೋರಿಸಿದ್ವಿ. ಅಲ್ಲಿಂದ ದೊಡ್ಡ ಗಡಿಯಾರವನ್ನು ತೋರಿಸಿದ್ವಿ. ಆ ದೊಡ್ಡ ಗಡಿಯಾರ ಆದಮೇಲೆ ನಾವು ಫ್ರೀ ಮೇಸನ್ಸ್ ಹಾಲ್ ಅಥವಾ ಫ್ರೀ ಮೇಸನ್ಸ್ ಕ್ಲಬ್ ಬಗ್ಗೆ ಹೇಳಿದ್ವಿ. ಅಲ್ಲಿಂದ ಹತ್ತನೇ ಚಾಮರಾಜ ಒಡೆಯರ್ ಸರ್ಕಲನ್ನು ತೋರಿಸಿದ್ವಿ. ಅಲ್ಲಿಂದ ಅರಮನೆಯ ಬಗ್ಗೆ ಮಾಹಿತಿಯನ್ನು ಕೊಟ್ವಿ. ಅಲ್ಲಿಂದ ಕರ್ಜನ್ ಪಾರ್ಕ್ಗೆ ಬಂದು ಅದರ ಮಾಹಿತಿಯನ್ನು ನೀಡಿ, ಕೆ ಆರ್ ಸರ್ಕಲ್ ಕಟ್ಟಿದ್ದು ಯಾವಾಗ, ಯಾರು ಉದ್ಘಾಟನೆ ಮಾಡಿದ್ದು, ಸರ್ ಎಂ ವಿಶ್ವೇಶ್ವರಯ್ಯನವರು ಯಾಕಾಗಿ ಅದನ್ನು ಬಂದು ಉದ್ಘಾಟನೆ ಮಾಡಿದ್ರು, ಅವರ ಭಾವ ಏನಿತ್ತು ಅಂತ. ಅಲ್ಲಿಂದ ನಾವು ಡಫರಿನ್ ಕ್ಲಾಕ್ಗೆ ಬಂದ್ವಿ, ಅಂದರೆ ಚಿಕ್ಕ ಗಡಿಯಾರಕ್ಕೆ ಬಂದ್ವಿ. ಅಲ್ಲಿಂದ ನಮ್ಮ ಮೈಸೂರಿನ ಹೆಮ್ಮೆಯಾದಂತಹ ದೇವರಾಜ ಮಾರ್ಕೆಟ್ಗೆ ಬಂದ್ವಿ. ಇಲ್ಲಿಂದ ನಾವು ಮುಂದಕ್ಕೆ ಕೆ ಆರ್ ಹಾಸ್ಪಿಟಲ್ಗೆ ಹೋಗ್ತೀವಿ, ಯಾಕೆಂದರೆ ಅದು ಒಂದು ಹೆರಿಟೇಜ್ ಬಿಲ್ಡಿಂಗು ಮತ್ತು ತುಂಬ ಇತಿಹಾಸ ಇದೆ. ಅದೇ ಥರ ಗುಂಡ್ಲು ಪಂಡಿತ್ ಆಯುರ್ವೇದ ಕಾಲೇಜ್, ಅದೊಂದು ಹೆರಿಟೇಜ್ ಬಿಲ್ಡಿಂಗ್. ಈ ಎರಡೂ ಹಾಸ್ಪಿಟಲ್ಗಳು ಉಚಿತವಾಗಿ ಇವತ್ತಿಗೂ ಔಷಧವನ್ನು ಕೊಡ್ತಾ ಇದ್ದಾವೆ. ಅದನ್ನು ನೋಡಿಕೊಂಡು ಮತ್ತೆ ಪುರಭವನಕ್ಕೆ ಹೋಗ್ತೀವಿ. ಎಲ್ಲರಿಗೂ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ, ಯಾಕೆಂದರೆ ಸುಮಾರು ಒಂದು ಗಂಟೆ ಕಾಲ ನಡೆದಿರ್ತಾರೆ, ಅವರಿಗೆ ಒಂದು ಉಪಹಾರವನ್ನು ಕೊಡ್ತೀವಿ.
ಸರ್, ಪ್ರಮುಖವಾಗಿ ಇಂದಿನ ಡಿಜಿಟಲ್ ಯುಗದಲ್ಲಿ ಯುವ ಸಮೂಹ ಬೇರೆ ಎಲ್ಲ ಕಡೆ ಹಾದಿ ತಪ್ಪಿದೆ ಅಂತ ಅನ್ನುವಂಥ ಮಾತುಗಳು, ಹಿಂದಿನ ಪುರಾಣಗಳನ್ನು ಅಥವಾ ಪರಂಪರೆಯನ್ನು ತಿಳ್ಕೊಳ್ಳುವಂಥಲ್ಲಿ ಎಲ್ಲೋ ಕಡೆ ಒಂದಷ್ಟು ನಿರಾಸಕ್ತಿ ಇದೆ ಅಂತಂದು ಆ ರೀ ಆ ರೀತಿಯಾದಂಥ ಈ ಕಾಣಿಸ್ತಾ ಇದೆಯಾ ಸರ್ ಈ ಒಂದಿಲ್ಲಿ?
ಇಲ್ಲ, ನನಗೇನೋ ಇದು ರಿವರ್ಸಲ್ಲೇ ಕಾಣಿಸ್ತಾ ಇದೆ. ಯಾಕೆಂದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೋಗಿ ಅದು ಇದಾಗ್ತಾ ಇದೆ. ಅಂದರೆ ಸೋಷಿಯಲ್ ಮೀಡಿಯಾ ನೋಡಿ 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 ಅದೇ ಕಂಟೆಂಟನ್ನು ನೋಡಿ ನೋಡಿ ಅವ್ರಿಗೂ ಬೇಜಾರಾಗ್ತಾ ಇದೆ. ಅದಲ್ಲದೆ ನಮ್ಮ ಇತಿಹಾಸ ಪರಂಪರೆಗಳ ಬಗ್ಗೆ ಪ್ರಪಂಚದಾದ್ಯಂತ ನಡೀತಾ ಇರೋ ಘಟನೆಗಳ ಆಧಾರದ ಮೇಲೆ ಅವ್ರಿಗೆ ಆಸಕ್ತಿ ಬರ್ತಾ ಇದೆ. ನಾವು ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ಕಳೆದ ಎರಡು ವರ್ಷಗಳಲ್ಲಿ ನಮಗೆ ಒಂದು ನೂರು ನೂರೈವತ್ತು ಜನ ಬರ್ತಾಯಿದ್ರು. ಇವತ್ತು ನೀವು ಪಾರಂಪರಿಕ ನಡಿಗೆಗೆ ನೋಡಿ ಐನೂರಕ್ಕೂ ಹೆಚ್ಚು ಜನ ಇದ್ದಾರೆ. ಸೊ ಬೆಳಗ್ಗೆ ಏಳು ಗಂಟೆಗೆ ಸಿದ್ಧ ಇದ್ದಾರೆ ಎಲ್ಲರೂ. ಎಲ್ಲ ಯುವಜನತೆಯೇ ಜಾಸ್ತಿ ಇದ್ದಾರೆ, ವಯಸ್ಸಾದವರು ಇದ್ದಾರೆ, ಬಟ್ ಯುವಜನತೆಯೂ ಜಾಸ್ತಿ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ನಮಗೆ ಇವಾಗ ಟ್ರೆಂಡು ಅರಿವು ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಕಾರಣ ಮಾಧ್ಯಮಗಳು ಕೂಡ. ಯಾಕಂದರೆ ನಿಮ್ಮಂತಹ ಮಾಧ್ಯಮಗಳು
ಎಸ್ ಸರ್, ನಾನು ನಾನು ಆ್ಯಕ್ಚುಲಿ ಅದೇ ಪ್ರಶ್ನೆಯನ್ನು ಕೇಳಕ್ಕೆ ಬಂದೆ. ನನ್ನ ಮನಸ್ಸಲ್ಲಿ ಅದೇ ಪ್ರಶ್ನೆಗಳಿತ್ತು. ಯಾಕಂದರೆ ಇವತ್ತಿನ ಮಾಧ್ಯಮಗಳಲ್ಲಿ ಆ ರೀತಿ ಪಾರಂಪರಿಕ ಕಟ್ಟಡಗಳನ್ನು, ಪರಂಪರೆಯನ್ನು ಪರಿಚಯಿಸುವ ನಿಟ್ಟಿನಿಂದ ಕಾರ್ಯಕ್ರಮಗಳು ಆಗಬೇಕು. ಎಲ್ಲೋ ಒಂದು ಕಡೆ ಆ ರೀತಿಯಾದಂಥ ಕಾರ್ಯಕ್ರಮ ಕಡಿಮೆ ಆಗ್ತಾ ಇದೆಯಾ ಅಥವಾ ಮಾಧ್ಯಮಗಳ ಪಾತ್ರ ಹೇಗಿರಬೇಕು ಸರ್?
ಇಲ್ಲ, ಮಾಧ್ಯಮಗಳು ಕೂಡ ಈ ಎಲ್ಲ ರಾಜಕೀಯ ವಿಶ್ಲೇಷಣೆಗಳು ಅಥವಾ ತಮ್ಮ ಕಂಟೆಂಟ್ ಏನು ಹಾಕೊಳ್ತಾ ಇದ್ದಾರೋ ಮಾಮೂಲಿ ವಿಚಾರಗಳನ್ನು ಅದರ ಜೊತೆ ಜೊತೆಗೆ ಜನ ನೋಡಲಿ ಬಿಡಲಿ ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಕಾರ್ಯಕ್ರಮಗಳನ್ನು ವಾರದಲ್ಲಿ, ನಾನು ಹೇಳ್ತಾ ಇರೋದು ಪ್ರತಿದಿನ ಅಲ್ಲ, ಅವುಗಳ ಮಧ್ಯದಲ್ಲಿ ಇತಿಹಾಸ, ಪರಂಪರೆ ಇವುಗಳನ್ನು ಪರಿಚಯ ಮಾಡೋ ಕಾರ್ಯಕ್ರಮಗಳು ಇಟ್ಕೊಂಡ್ರೆ ಅದು ಮೇ ಬಿ ಅದು ಆದಾಯ ಕೊಡದೇ ಇರ್ಬೋದು, ಆದರೆ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಅದು ಹೆಚ್ಚಿಸುತ್ತೆ. ಮತ್ತು ಇನ್ನೂ ಒಂದು ನಾನು ಹೇಳ್ತೀನಿ, ಈ ಮಾಧ್ಯಮಗಳು ಈ ಕಾರ್ಯಕ್ರಮಗಳನ್ನು ಮಾಡಿದ್ರಿಂದಲೇ ಇವತ್ತಿಷ್ಟು ಜನ ಬರೋಕ್ಕೆ ಸಾಧ್ಯ ಆಗಿದೆ. ಅದರಿಂದ ಮಾಧ್ಯಮಗಳು ಮಾಡಿಲ್ಲ ಅಂತಲ್ಲ, ಮಾಧ್ಯಮಗಳ ಸಹಕಾರ ತುಂಬ ಇದೆ. ಯಾಕಂದರೆ ಇದನ್ನು ಪ್ರತಿ ವರ್ಷ ನೋಡ್ತಾರೆ ಜನ, ನಾವು ಹೋಗಬೇಕಾಗಿತ್ತು ಅಂತ ಅನ್ಕೋತಾರೆ. ಟಾಂಗಾ ಸವಾರಿಗೆ ಮೊದಲೆಲ್ಲ ಇವರು ಪುರಾತತ್ವ ಇಲಾಖೆಯವರು ಪೇಪರಲ್ಲಿ ಹಾಕಿದಾಗ ಯಾರಾದರೂ ಬರ್ತೀರಾ ಬರ್ತೀರಾ ಅಂತ ಕೇಳ್ತಿದ್ರು. ಇವಾಗ ಹೆಂಗಿದೆ ಸಿಚುವೇಶನ್ ಅಂತಂದರೆ ತುಂಬೋಗ್ಬಿಟ್ಟು ಆಗೋಗಿದೆ, ಎಲ್ಲ ಎಂಟ್ರೀಸ್ ಮುಗಿದೋಗಿದೆ ಅನ್ನೋ ಹೇಳ ಹೇಳ್ತಾ ಇದ್ದಾರೆ. ಇವತ್ತು ನೋಡಿ ಐನೂರು ಜನ, ನಿನ್ನೆ ಸೈಕಲ್ ನಮಗಿದ್ದಿದ್ದೇ ನೂರ ಐವತ್ತು ಸೈಕಲ್, ಅಂದರೆ ಮೈ ಬೈಕ್ ಏಜೆನ್ಸಿಯಿಂದ ತೊಗೊಂಡಿರೋ ಅದಕ್ಕಿಂತ ಜಾಸ್ತಿ ನಮ್ಮ ಸೈಕಲಲ್ಲಿ ಬರ್ತೀವಿ ಅಂತ ಜನ ಬಂದಿದ್ದರು. ಸೊ ಸೊ ಮಾಧ್ಯಮಗಳು ನಮಗೆ ಸಪೋರ್ಟಾಗಿದ್ದಾವೆ, ಅಂದರೆ ಪರಂಪರೆ ಉಳಿಸೋದ್ರಲ್ಲಿ ಇದು ಚೆನ್ನಾಗಿ ನಡೀತಾ ಇದೆ ಅಂತ ನನ್ನ ಅಭಿಪ್ರಾಯ.
Thank you sir. ನಾನು ಕೂಡ ಒಂದು ಭರವಸೆಯನ್ನು ಕೊಡ್ತೀನಿ ಸರ್, ರಾಜ್ಯಧರ್ಮ ವಾಹಿನಿ ಮುಖಾಂತರವಾಗಿ ನಿಮ್ಮ ಈ ಒಂದು ಪ್ರಯತ್ನಕ್ಕೆ ರಾಜ್ಯಧರ್ಮ ಯಾವತ್ತೂ ಕೂಡ ನಿಮ್ಮ ಬೆನ್ನೆಲುಬಾಗಿ ನಿಂತಿರುತ್ತೆ. ಜೊತೆಗೆ ಪಾರಂಪರಿಕ ಕಟ್ಟಡಗಳು ಮತ್ತು ಪರಂಪರೆಯನ್ನು, ಇತಿಹಾಸವನ್ನು ತಿಳಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋಂಥ ಭರವಸೆಯನ್ನು ಹೇಳ್ತೇನೆ. Thank you sir.
ಧನ್ಯವಾದ.
ಇದಿಷ್ಟು ಏನು ಸೆಲ್ವಪಿಳ್ಳೆ ಅಯ್ಯಂಗಾರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಮಹಾದೇವ ಸ್ವಾಮಿ ಕುರ್ಣಗಲ, ರಾಜ್ಯಧರ್ಮ ಟಿವಿ, ಮೈಸೂರು.